ಸರ್ ಅದ್ರ ಬಗ್ಗೆ.
ಸರ್, ನಾಟಿ ಕುರಿ ನಾರಿ ಸುವರ್ಣಗಿಂತ ಇದರಲ್ಲಿ ಒಳ್ಳೆ ತೂಕ ಬರ್ತಾ ಇದೆ, ಬೇಗ ಬೆಳವಣಿಗೆ ಬರುತ್ತೆ.
ಓಕೆ.
ಅದಕ್ಕಿಂತನೂ ಅದಕ್ಕಿಂತನೂ ಸ್ವಲ್ಪ ಆದಾಯ ಉತ್ತಮವಾಗಿರುತ್ತೆ.
ಹ್ಮ್ ಆದಾಯನೂ ಚೆನ್ನಾಗಿರುತ್ತೆ.
ನೀವು ನೋಡ್ತಾ ಇದ್ದೀರಾ, ಇದು ಡಾರ್ಪರ್ ಟಗರು ಪ್ಯೂರು, ಆರು ತಿಂಗಳು ನಲ್ವತ್ತು ಕೆ ಜಿ ಇದೆ ಸರ್.
ಓಕೆ, ಪ್ಯೂರ್ ಸರ್. ನಲ್ವತ್ತು ಏನಿರ್ಬೋದು ಸರ್ ಪ್ರೈಸ್ ಇದ್ರದ್ದು?
ಮೂರು ಲಕ್ಷ ಇಪ್ಪತ್ತು ಸಾವಿರ ಆಗಿದೆ.
ಮೂರು ಲಕ್ಷದ ಇಪ್ಪತ್ತು ಸಾವಿರ.
ಹೌದು, ಇದರಲ್ಲಿ ಬರುವಂತ F one F two F three ಮರಿ ತಗೊಂಡು ಹೋದ್ರು ಕೂಡ ರೈತರು ಈಗ ಐದಾರು ತಿಂಗಳು ಮೇಯಿಸ್ರೆ ಸಾಕು, ಒಳ್ಳೆ ತೂಕ ಬರ್ತದೆ, ಒಳ್ಳೆ ಲಾಭ ಪಡ್ಕೋಬಹುದು.
ಓಕೆ ಓಕೆ
ಆದಾಯ ಅಂದ್ರೆ ಈಗ ವರ್ಷಕ್ಕೆ ಒಂದು ಎಂಟರಿಂದ ಹತ್ತು ಲಕ್ಷ ವಹಿವಾಟು ನಡೀತಾ ಇದೆ.
ಓಕೆ,
ಅದರಲ್ಲಿ ಕಮ್ಮಿ ಅಂದ್ರೂ ಒಂದು ಮೂರ್ನಾಲ್ಕು ಲಕ್ಷ ಉಳಿತಾಯ ಉಳಿತಾಯ ಇದ್ದೇ ಇರುತ್ತೆ.
ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಈವರೆಗೂ ಎಷ್ಟು ಮಾರಿದವ ಮರಿನೂ ಈ ಒಂದು ಒಂದು ವರ್ಷದಿಂದ ಅಷ್ಟೂ ಯೂಟ್ಯೂಬ್ ಅಲ್ಲಿ ಬಂದು ನೋಡಿ ತಗೊಂಡೋಗಿರೋದು.
ನಾವು ಚೆನ್ನಾಗಿ ಹಾ ತಗೊಂಡೋಗಿದ್ದಾರೆ ಸೋಷಿಯಲ್
ನಾವು ಯಾವ್ದೊಂದು ಮರಿ ಸಂತೆಯಲ್ಲಿ ಎತ್ಕೊಂಡೋಗಿ ಮಾರಿಲ್ಲ, ಎಲ್ಲ ನೋಡ್ತಾರೆ, ಅವರ ರೈತರ ಬರ್ತಾರೆ, ನೋಡಿ ತಗೊಂಡೋಗ್ಬಿಡೋದು.
ಅಲ್ವಾ? ಓಕೆ, ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಒಂದು ವಿಶೇಷವಾದ ತಳಿ ಅಂದ್ರೆ ಡಾರ್ಪರ್ ಮತ್ತೆ ರಾಮ್ ಬುಲೆಟ್ ನಿಮ್ಗೆ ಗೊತ್ತಿದೆ, ವಿದೇಶಿ ತಳಿಗಳು ತುಂಬಾ ಬೇಡಿಕೆ ಇರುವಂತ ತಳಿಗಳು. ಅಂದ್ರೆ ರೈತರಿಗೆ ಕಡಿಮೆ ಸಮಯದಲ್ಲಿ ಅಧಿಕ ಆದಾಯ, ಅಂದ್ರೆ ಬೇಗ ಬೆಳವಣಿಗೆ ಹೊಂದಿ ಅಧಿಕ ಆದಾಯ ಬರುವಂತ ತಳಿಗಳು. ನಮಸ್ತೆ
ಸರ್ ನಮಸ್ತೆ. ನಮಸ್ತೆ ರೈತ ಬಾಂಧವರಿಗೆ. ನನ್ನ ಹೆಸರು ರವಿ ಅಂತ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಸರ್, ಯಾವ ತರ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಸರ್, ನಾವೀಗ ಒಂದು ಮೂರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಮೂರು ವರ್ಷ ಮಾಡ್ತಾ ಮೂರು ವರ್ಷ ಡಾರ್ಪರ್ ಮತ್ತೆ ರಾಮ್ ಬುಲೆಟ್.
ಹೌದು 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 ಸರ್.
ಓಕೆ,
ಈಗ ನಮ್ಮಲ್ಲಿ F one F two F three ಗಂಟ ಸಿಗುತ್ತೆ, ಮೂರು ಸಿಗುತ್ತೆ.
ಮೂರು ಸಿಗುತ್ತೆ. ಓಕೆ ಸರ್, ಈಗ ಈ ತಳಿಯನ್ನು ವಿಚಾರಕ್ಕೆ ಬಂದಾಗ ಆ ಡಾರ್ಪರ್ ವಿಶೇಷವಾದ ತಳಿ, ಆ ಕಡೆ ತಳಿ ಅಲ್ವಾ?
ಹೌದು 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 ಹೌದೌದು
ಸೊ ಏನ್ ಸರ್ ಅದನ್ನೇ ಸಾಕಾಣಿಕೆ ಮಾಡೋಕೆ ಕಾರಣ ಏನು, ರೈತರಿಗೆ ಏನಂತ ಹೇಳ್ತಾರೆ ಸರ್ ಅದ್ರ ಬಗ್ಗೆ?
ಸರ್, ನಾಟಿ ಕುರಿ ನಾರಿ ಸುವರ್ಣಗಿಂತ ಇದರಲ್ಲಿ ಒಳ್ಳೆ ತೂಕ ಬರ್ತಾ ಇದೆ, ಬೇಗ ಬೆಳವಣಿಗೆ ಬರುತ್ತೆ.
ಓಕೆ.
ಅದಕ್ಕಿಂತನೂ ಅದಕ್ಕಿಂತನೂ ಸ್ವಲ್ಪ ಆದಾಯ ಉತ್ತಮವಾಗಿರುತ್ತೆ.
ಹ್ಮ್ ಸೊ ಆದಾಯನೂ ಚೆನ್ನಾಗಿರುತ್ತೆ. ಬೆಳವಣಿಗೆ ಬಂದ್ರೆ ರೈತರಿಗೆ ಒಂದು ನಾಲ್ಕು ದುಡ್ಡು ಬಂದ್ರೆ ಖುಷಿ ಆಗುತ್ತಲ್ವಾ ಸರ್?
ಹೌದು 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 ಸರ್.
ಈಗ ಈ ತಳಿಗಳು ವಿಶೇಷವಾದ ತಳಿ ಅಂದ ತಕ್ಷಣ ಎಲ್ಲಾ ಕಡೆನೂ ಹೊಂದ್ಕೊಳ್ತಾ ಕರ್ನಾಟಕದಲ್ಲಿ?
ಸರ್, ಹೊಂದ್ಕೊಳ್ಳುತ್ತಲ್ಲ ಈಗ ಆಲ್ರೆಡಿ ಜನಕ್ಕೆ ಗೊತ್ತಿರೋ ಥರ ಕರ್ನಾಟಕದಲ್ಲಿ, ಆಂಧ್ರ, ತಮಿಳ್ನಾಡಲ್ಲಿ ಕೂಡ ಇದೆ.
ಹ್ಮ್
ನಮ್ಮ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಕೂಡ ಇದೆ ಅನ್ಕೊಂತೀವಿ.
ಹೊಂದ್ಕೊಳ್ತಾ. ಫುಡ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ಫುಡ್ ಬೇಕಾದ್ರೆ ಆಗ್ಬೋದು. ಓಕೆ,
ಫುಡ್ ಏನಾದ್ರೂ ಆಗ್ಬೋದು. ಈಗ ನಾವು ಎಲ್ಲ ಥರದ್ದು ಮೇವು ಕೊಡ್ತಾ ಇದ್ವಿ. ಮಾಮೂಲಿ ನಾಟಿ ಕುರಿಗಳಿಗೆ ಆವತ್ತಿಂದ ಏನು ಕೊಡ್ತಾ ಇದ್ವೋ ಅದೇ ಮೇವು ಅದೇ ತಿಂಡಿನೇ ಕೊಡ್ತಾ ಇದ್ವಿ.
ಹಾ, ಅದನ್ನೇ ಕೊಡ್ತಾ ಇದ್ರಿ.
ಮೇವಲ್ಲಾಗ್ಲಿ ವ್ಯಾಕ್ಸಿನ್ ಅಲ್ಲಾಗ್ಲಿ ಏನು ವ್ಯತ್ಯಾಸ ಇಲ್ಲ, ಎಲ್ಲ ಅದೇ ಇದೆ.
ಹ್ಮ್ ಹ್ಮ್ ಅದೇ ಇದೆ ಸರ್.
ಹೌದು
ಈಗ ನೀವು ಸ್ಟಾರ್ಟ್ಅಪ್ ಮಾಡ್ಬೇಕಾಗಿತ್ತು ಅಂತಂದಾಗ ಹೆಂಗ್ ಅನ್ಸಿ ಸರ್ ಇವೆಲ್ಲ? ಯಾಕಂದ್ರೆ ಡಾರ್ಪರು ಇವೆಲ್ಲ ಕಾಸ್ಟ್ಲಿ ಇರುವಂತ ತಳಿ ಅಲ್ವಾ?
ಹೌದು ಸರ್.
ಸೊ ತಂದು ಸಾಕಾಣಿಕೆ ಮಾಡಿದ್ಮೇಲೆ ಹೆಂಗೆ ಲಾಭದಾಯಕ ಅನ್ನೋ ವಿಚಾರಕ್ಕೆ ಬಂದಾಗ ರೈತರಿಗೆ ಯಾವ ತರ ಸರ್?
ಸರ್, ನಾವು ಈಗ ಬ್ರೀಡಿಂಗ್ ಟಗರ್ಗೆ ಒಂದಕ್ಕೆ ಬಂಡವಾಳ ಹಾಕ್ತೀವಿ.
ಹಾ
ಹಂಗಾಗಿ ಉಳಿದಿದ್ದು ಎಲ್ಲಾನು ಈಗ ಅದರಲ್ಲಿ ಮರಿ ಬರ್ತಾವಲ್ಲ, ಎಫ್ ಒನ್ ಎಫ್ ಟು ಬರ್ತಾವೆ, ಅವೇನೋ ಅದೇ ರೇಟಲ್ಲಿ ಏನು ಕೊಡೋದಿಲ್ಲ.
ಹ್ಮ್
ಅವು ಈಗ ಇಪ್ಪತ್ತೈದು ಸಾವಿರದಿಂದಾನೇ ಕೊಡ್ತಾ ಇದ್ದೀವಿ.
ಓಕೆ.
ಹಂಗಾಗಿ ಈಗ ನಾವು ಟಗರು ಒಂದು ತಂದಿದ್ದೀವಿ.
ಹ್ಮ್
ಬ್ರೀಡಿಂಗ್ ಟಗರು ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ.
ಓಕೆ,
ಇನ್ನು F one F two F three ಅವು ಇದರ ತಳಿ ಇದ್ರಿಗೆ ರೇಟ್ ಇರುತ್ತೆ.
ರೇಟ್ ಇರುತ್ತೆ, ಆ ತರ ಎಲ್ಲ ಕೊಡ್ತಾರೆ ಸರ್.
ಹೌದು
ಈಗ ರೈತರಿಗೆ ಸಾಕಾಣಿಕೆ ಮಾಡೋರಿಗೆ ಕರ್ನಾಟಕದಲ್ಲಿ ಸೊ ನಿಮ್ಮ ಹತ್ರ ಯಾವ್ಯಾವ ತಳಿಗಳು ಸಿಗ್ತಾವ ಸರ್?
ಸರ್, ನಮ್ಮಲ್ಲಿ ರಾಂಬುಲೆಟ್ ಇದೆ, F one F two F three ಇದೆ.
Okay okay
ಎಲ್ಲಾನು ಪ್ಯೂರ್ ಟಗರಿಂದಾನೇ ಕ್ರಾಸ್ ಮಾಡಿಸ್ತಾ ಇದ್ದೀವಿ.
ಓಕೆ ಸೊ ಯಾರೇ ಬೇಕಾದ್ರೂ ಅವ್ರಿಗೆ ಸಿಗುತ್ತೆ, ನಿಮಗೆ ಬಂದು ನೇರವಾಗಿ ತಗೊಂಡು ಹೋಗ್ಬೋದಲ್ವಾ?
ಹೌದು ಹೌದು, ತಗೊಂಡೋಗ್ಬೋದು.
ಓಕೆ
ಇದು ಪ್ಯೂರ್ ಡಾರ್ಪರ್ಗಳು.
ಓಕೆ, ಇದು ಪ್ಯೂರ್ ಡಾರ್ಪರ್.
ಹಾಂ, ಟಗರು ಸರ್ ಇದು ಒಂದು ಎಪ್ಪತ್ತರಿಂದ ಎಂಬತ್ತಿದೆ.
ಎಷ್ಟು ಬರುತ್ತೆ ಸರ್ ತೂಕ ಇದು? ಎಪ್ಪತ್ತರಿಂದ ಎಂಬತ್ತು ಕೆಜಿ. ಓಕೆ
ಈಗ ಇದು ಪ್ಯೂರ್ ಡಾರ್ಪರು, ಇದು ಇನ್ ಬ್ರೀಡ್ ಆಗದಿರೋ ಮತ್ತೆ ಅದ್ರ ಮರಿಗಳಿಗೆ ಬಿಡೋದಕ್ಕೆ ಅಂತ ಇದು ಮೊನ್ನೆ ತಂದಿರೋದು.
ಓಕೆ, ಮೊನ್ನೆ ತಂದಿರೋದು. ಓಕೆ
ಹೌದು, ಇಲ್ಲಿ ರಾಮ್ ಬುಲೆಟ್ ಇಂದ ಮರಿ ಬಂದಿರೋದಿದ್ದಾವೆ.
ಓಕೆ, ರಾಮ್ ಬುಲೆಟ್ ಎಲ್ಲ.
ಹಾಂ, ಆಮ್ಲೆಟ್ ಎಫ್ ಒನ್ ಮರಿಗಳು ಬಂದಿದೆ ಇಲ್ಲಿ.
ಓಕೆ
ಮತ್ತೆ F F one F two ಮರಿಗಳು.
okay ಓಕೆ ರಾಮ್ ಬುಲೆಟ್ ಲಿಂದ ಬಂದಿರೋದು, ಡಾರ್ಪರ್ ಇಂದ ಕ್ರಾಸಿಂಗ್ ರಾಮ್ ಬುಲೆಟ್ ಲಿಂದ ಬಂದಿರೋದು.
ಹೌದು, ಹಾಂ, ರಾಮ್ಲೆಟ್ ಇಂದ ಬಂದಿರೋದು.
Okay,
ಇದರಲ್ಲಿ ಎಫ್ ಟು ಎಫ್ ಟು ಮರಿಗಳು ಒಂದು ಮೂರು ನಾಲ್ಕು, ಹಾಂ, ಎರಡು ಇದೆ ಅದು.
ಎಫ್ ಒನ್ ಎಫ್ ಟು ಎರಡು ಇದಾವ. ಸೊ ಎಲ್ಲಾನು ಯಾರೇ ಬೇಕಾದ್ರೂ ಸಾಕಾಣಿಕೆ ಕೊಡ್ತಾರೆ ಅವ್ರಿಗೆ ರೈತರಿಗೆ.
ಹೌದು ಹೌದು ಸರ್, ಕೊಡೋಣ
ಓಕೆ ಸರ್, ಏನು ವೇಟ್ ಇದಾವೆ, ಎಷ್ಟು ತಿಂಗಳು ಇದಾವೆ ಸರ್? ನೋಡಕ್ಕೆಲ್ಲ ಚಿಕ್ಕ ಕಾಣುತ್ತೆ ಅಲ್ಲ.
ಸರ್. ಇವು ಆ ಒಂದು ಮೂರು ನಾಲ್ಕು ತಿಂಗಳಿಂದ ಹಿಡಿದು ಒಂದು ಎಂಟು ತಿಂಗಳು ಒಳಗಡೆ ಇದೆ.
ಓಕೆ, ಮೂರ್ ನಾಲ್ಕು ತಿಂಗಳಿಂದ ಹಿಡ್ಕೊಂಡು ಎಂಟು ತಿಂಗಳ ಒಳಗಡೆ ಇದೆ.
ಹೌದು ಸರ್.
ಓಕೆ, ಯಾರೇ ಬೇಕಾದ್ರೂ ಅವ್ರಿಗೆ ನೇರವಾಗಿ ಬಂದು ಪರ್ಚೇಸ್ ಮಾಡೋದು, ಇಲ್ಲ ಕರೆ ಮಾಡಿ ಬೇಕಾದ್ರೆ ತಿಳ್ಕೊಬೋದಲ್ವಾ ಸರ್?
ಹ್ಞೂ
ಈಗ ಡಾರ್ಪರ್ ಆಮೇಲೆ ರಾಮ್ ಬುಲೆಟ್ ಅಂತ ಹೇಳಿದ್ರಿ. ಸೊ ಮಾರಾಟನ ಮಾರ್ಕೆಟ್ ಅಂದ್ರೆ ಮಾರ್ಕೆಟ್ ಅನ್ನೋ ವಿಚಾರಕ್ಕೆ ಬಂದಾಗ ಕಷ್ಟ ಇದೆ ಅಂತ ತುಂಬಾ ಜನ ಅಂತಿರ್ತಾರೆ.
ಹೌದು ಸರ್.
ಸೊ ಇದ್ರ ಬಗ್ಗೆ ನೀವೇನಂತ ಹೇಳ್ತೀರಾ ಸರ್? ಮೂರ್ ವರ್ಷ
ಇಲ್ಲ ಸರ್, ಈಗ ಎಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರೆ ಎಲ್ರೂ. ಈಗ ಮಾರ್ಕೆಟಿಂಗ್ ಎಲ್ಲ ಜಾಸ್ತಿ ಯೂಟ್ಯೂಬಲ್ಲೇ ಇದೆ ಅಂತಲ್ಲ, ಬೇರೆ ಏನೇ ಇದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತಾರೆ.
ಹೌದು, ಸೋಷಿಯಲ್ ಮೀಡಿಯಾದಲ್ಲೇ ಇದ್ ಮಾಡ್ತಾರೆ. ಓಕೆ,
ಹಂಗಾಗುತ್ತೆ. ಈಗ ನೀವು ಕೂಡ ನಮ್ಮದು ಮೂರನೇ ವಿಡಿಯೋ ಮಾಡ್ತಾ ಇದ್ದೀರಾ, ನಿಮ್ಮ ಇದ್ರ ಮುಖಾಂತರನೇ ಈಗ ನೋಡಿ ಇದರಲ್ಲಿ ಇಷ್ಟು ಗಂಡು ಮರಿಗಳೆಲ್ಲ ಸೇಲ್ ಆಗಿದೆ, ಎಲ್ಲ ಸೇಲ್ ಆಗಿದೆ.
ಹೌದು, ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಅದು ಕಾರಣ ಏನಂದ್ರೆ ಈಗ ನಾವು ಬೆಲೆಯಲ್ಲಿನೂ ಏನು ಹೆಚ್ಚಿನ ಬೆಲೆ ಹೇಳಿಲ್ಲ.
ಓಕೆ,
ನಾವು ಹೇಳಿರೋ ಬೆಲೆಗೆ ಎರಡರಿಂದ ಮೂರು ತಿಂಗಳಲ್ಲೇ ಮರಿ ಖಾಲಿ ಆಗ್ತದೆ
ಫಾರ್ಮ್ಗೇನು ರೈತರೆಲ್ಲ ಬಂದು ವಿಸಿಟ್ ಕೊಡ್ತಾರೆ ಸರ್ ಹಂಗೆ?
ಸರ್. ಬರ್ತಾ ಇರ್ತಾರೆ, ಬಂದು ಒಂದು ಎರಡು ತಗೊಂಡೋಗ್ತಾರೆ.
ಓಕೆ
ಈಗ ಮರಿಗೆಲ್ಲ ವ್ಯಾಕ್ಸಿನ್ ಎಲ್ಲ ಮಾಡ್ತಾ ಇರ್ತೀವಿ, ಎಲ್ಲ ಆರೋಗ್ಯವಾಗಿರ್ತವೆ, ಫುಲ್ ಅಡ್ವಾನ್ಸ್ಡ್ ಆಗಿರ್ತವೆ, ಏನು ತೊಂದರೆ ಇರಲ್ಲ.
ಓಕೆ, ಸೊ ಎಲ್ಲ ವ್ಯಾಕ್ಸಿನೇಷನ್ ಪಿ ಪಿ ಆರ್ E T ಏನೇನು ಇರುತ್ತೆ ಎಲ್ಲ ಮಾಡ್ಸಿರ್ತಾರೆ
ಎಲ್ಲ ಎಲ್ಲ ಆಗಿದೆ. ಯಾರು ತಗೊಂಡೋಗಿರೋರು ಕೂಡ ಮರಿ ಏನು ಕಂಪ್ಲೇಂಟ್ ಇದುವರೆಗೂ ಯಾರು ಹೇಳಿಲ್ಲ, ಮರಿ ಈ ಥರ ಆಯ್ತಾ ಎಲ್ಲ ಆರೋಗ್ಯ.
ಅಲ್ವಾ? ಎಲ್ಲ ಹೈಜೆನಿಕ್ ಆಗಿ ಮೆರಿಗಳನ್ನೆಲ್ಲ.
ಈಗ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ತೂಕ ಬರೋದೊಂದು.
ಹಾ,
ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡೋದ್ರಿಂದ ಅವರೇ ಬಂದು ಇಲ್ಲಿಂದ ತಗೊಂಡು ಹೋಗ್ತಾರೆ. ಇದರಿಂದ ಈಗ ಒಳ್ಳೆ ಆದಾಯ ಇದೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ.
ಹೌದು.
ಈ ಹೊಸಬ್ರಿಗೆ ಹೇಳೋದೇ ಅಂದ್ರೆ ಈಗ ತಗೊಂಡೋಗಿ ಚೆನ್ನಾಗಿ ಮಾಡಬೇಕು.
ಓಕೆ,
ಅಲ್ಲಿ ಸರಿಯಾಗಿ ಮೇಯಿಸ್ದೆ ಅವನ್ನ ಇದು ಮಾಡ್ದೇನೆ ಲಾಭ ಬಂದಿಲ್ಲ ಅಂದ್ಮೇಲೆ ಇವಾಗ ಬೇರೆ ಒಂದು ನಮ್ಗೆ ಲಾಭ ಬಂದಿಲ್ಲ, ಅವು ಸರಿ ಇಲ್ಲ ಅಂತ ಅನ್ಕೋಬೋದು.
ಮೇಂಟೈನ್ ಮಾಡ್ಲಾರ್ದೆ ಲಾಭ ಬರ್ಲಿ ಅಂತಂದ್ರೆ ಆಗಲ್ಲ. ಓಕೆ,
ಚೆನ್ನಾಗಿ ಮೇಯಿಸಿದಾಗ ಅದ್ರ ಇದು ಬಂದೇ ಬರುತ್ತೆ. ಮತ್ತೆ ಕೃಷಿ ಜೊತೆಗೆ ಮಾಡ್ತಾರೆ, ಅದಕ್ಕೆ ಅಂತ ಏನ್ ಮಾಡಲ್ಲ.
ರಿಸಲ್ಟ್ ಕೊಡ್. ಓಕೆ
ಅದಕ್ಕೆ ಅಂತ ಒಂದು ಒನ್ ಅವರ್ ಎರಡು ಅವರ್ ಸಮಯ ಮೀಸಲಿಟ್ರೆ ಸಾಕು.
ಓಕೆ
ಹಂಗಾಗಿ ಅದು ಈಗ ಬರೀ ಇಪ್ಪತ್ನಾಲ್ಕು ಗಂಟೆ ಅದರಲ್ಲೇ ಇದ್ರೆ ದೊಡ್ಡದಾಗಿ ಮಾಡ್ಕೊಂಡ್ರೆ ನಡೆಯುತ್ತೆ.
ಓಕೆ,
ಈಗ ಹತ್ತು ಹದಿನೈದು ಮಾಡುವಾಗ ಏನು ಅದಕ್ಕೆ ಅಂತ ಏನು ಕಾಯೋದಿಲ್ವಲ್ಲ, ವರ್ಷಕ್ಕೆ ಒಂದು ಇಂತಿಷ್ಟು ಅಂತ ಅದರಲ್ಲೂ ಬರುತ್ತೆ ಸರ್.
ಹೌದು, ಒಳ್ಳೆ ಆದಾಯ ಅಂತೂ.
ನಮಗೆ ಆದಾಯ ಅಂದ್ರೆ ಈಗ ವರ್ಷಕ್ಕೆ ಒಂದು ಎಂಟರಿಂದ ಹತ್ತು ಲಕ್ಷ ವಹಿವಾಟು ನಡೀತಾ ಇದೆ.
ಓಕೆ,
ಅದರಲ್ಲಿ ಕಮ್ಮಿ ಅಂದ್ರೂ ಒಂದು ಮೂರ್ನಾಲ್ಕು ಲಕ್ಷ ಉಳಿತಾಯ ಉಳಿತಾಯ ಇದ್ದೇ ಇರುತ್ತೆ.
ಚೆನ್ನಾಗಿ ಮಾಡ್ತಾ ಇದ್ದೀರಾ, ತಗೊಂಡೋಗ್ತಾರೆ ನಾವು ಚೆನ್ನಾಗಿ.
ಈವರೆಗೂ ಎಷ್ಟು ಮಾರಿದವ ಮರಿನೂ ಈ ಒಂದು ಒಂದು ವರ್ಷದಿಂದ ಅಷ್ಟೂ ಯೂಟ್ಯೂಬಲ್ಲಿ ಬಂದು ನೋಡಿ ತಗೊಂಡೋಗಿರೋದು.
ಹಾ, ತಗೊಂಡೋಗಿದ್ದಾರೆ ಸೋಷಿಯಲ್
ನಾವು ಯಾವ್ದೊಂದು ಮರಿ ಸಂತೆಯಲ್ಲಿ ಎತ್ಕೊಂಡೋಗಿ ಮಾರಿಲ್ಲ, ಎಲ್ಲ ನೋಡ್ತಾರೆ, ಅವರ ರೈತರೇ ಬರ್ತಾರೆ, ನೋಡಿ ತಗೊಂಡೋಗ್ಬಿಡುತ್ತೆ ಸರ್.
ಅಲ್ವಾ? ಓಕೆ, ಚೆನ್ನಾಗಾಗಿದೆ, ಮಾರ್ಕೆಟ್ ಚೆನ್ನಾಗಾಗಿದೆ, ರೈತರಿಗೂ ಕೊಟ್ಟಿದ್ದೀರಿ, ಅವ್ರಿಗೂ ನಡೀತಾ ಇದೆ.
ರೈ ರೈತರ ಕಡೆಯಿಂದನೂ ಒಳ್ಳೆ ಮರಿ ಬಂದಿದೆ, ಅವ್ರು ಕೂಡ ಒಳ್ಳೆ ಇದು ಖುಷಿ ಆಗಿದ್ದಾರೆ
ಹಾ, ಖುಷಿ ಆಗಿದ್ದಾರೆ ಸರ್. ಈಗ ಅವ್ರಿಗೆ ಏನಾದ್ರು ಸಣ್ಣ ಪುಟ್ಟ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರೆ ಏನಾದ್ರು ತಿಳಿಸ್ಕೊಡ್ತಾರಪ್ಪ ಅವ್ರು ರದ್ ಬಂದವ್ರಿಗೆ?
ಸರ್. ಅವ್ರು ಬಂದಾಗ ಅವ್ರಿಗೆ ವ್ಯಾಕ್ಸಿನ್ ಆಗಲಿ, ಇಲ್ಲ ಮೇವಿನ ಬಗ್ಗೆ ಆಗಲಿ ಎಲ್ಲ ತಿಳಿಸ್ಕೊಡ್ತೀವಿ.
ಹಾ, ಓಕೆ, ಈಗ ತಳಿ ತಗೊಂಡು ಹೋಗುವಾಗ ಯಾವ ತರ ನೋಡ್ಕೋಬೇಕು, ಏನೇನ್ ಮಾಡ್ಬೇಕು ಅನ್ನೋದನ್ನ ಸ್ವಲ್ಪ ಅವ್ರಿಗೆ.
ಮತ್ತೆ ತಳಿ ಬಗ್ಗೆ ಹೌದು ಸರ್, ಹೌದು ಅದು ಹೇಳಿರ್ತೀವಿ. ಮತ್ತೆ ಅವರು ತಗೊಂಡೋಗಿರೋ ತಳಿ ಎಷ್ಟು ಇದ್ರದ್ದು ಇರುತ್ತೆ, ಎಫ್ ಒನ್ ತಗೊಂಡಿದಾರ, ಎಫ್ ಎಫ್ ಟು ತಗೊಂಡಿದಾರ, ಪ್ಯೂರ್ ತಗೊಂಡಿದಾರ, ನಿಮ್ಮ ಮರಿ ಇಷ್ಟೇ ಇದಿರುತ್ತೆ, ಇಷ್ಟೇ ವೇಟ್ ಬರುತ್ತೆ ಅಂತ ಒಂದು ಅಂದಾಜು ಹೇಳ್ಬಿಡ್ಬೋದು ಅವ್ರು ಮೇಯಿಸಿದ್ರೆ.
ಓಕೆ ಓಕೆ
ಹಾಂ ಹೌದು
ಓಕೆ, ಇಷ್ಟೆಲ್ಲ ಇದೆ.
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ, ತುಂಬಾ ಖುಷಿ ಅನ್ಸಿತ್ತು. ಯಾರೋ ರೈತ ಬಂದ್ರು ಕರೆ ಮಾಡಿದ್ರೆ ಅವ್ರಿಗೆ ಕೊಡಿ, ಓಕೆನಾ?
Okay sir.
Okay sir, ನಮಸ್ತೆ.